ಇವಷ್ಟು ಕೂಡ ಸತ್ತು ಮೂರ್ನಾಲ್ಕು ದಿನ ಆದ್ರೂ ಕೂಡ ಅವರ ಕುಟುಂಬದವರ ರೋದನ ಆ ಮಾಡಿರೋ ಕಡೆ ಹೋಗಿ ಆ ರೋದನವನ್ನ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ ಕರುಳು ಶಿಕ್ಷಣದ ಕಾರಣ ಪೊಲೀಸರು ಬಹಳ ಜನ ಇಟ್ಟಿದ್ದಾರೆ ನೋಡಿ ಪೊಲೀಸ್ ಅವರು ಎಲ್ಲ ಇಲ್ಲಿದ್ದಾರೆ ನಾವೆಷ್ಟು ಜನ ಇದ್ದೀವಿ ಜನ ಇದ್ದೀರಾ ನಲವತ್ತು ಜನ ಇಲ್ಲಿ ನಾವೆಲ್ಲ ನಾವು ನಲವತ್ತೈದು ಜನ ಇಲ್ಲಿರೋದು ನೋಡಿ ಪೊಲೀಸರು ಒಂದು ನೂರೈವತ್ತು ಜನ ಇದ್ದಾರೆ ಒಂದು ನಾಲ್ಕೈದು ಬಸ್ಗಳು ತಂದಿದ್ದಾರೆ ಗರ್ನಿಗಳು ಇಟ್ಕೊಂಡಿದ್ದಾರೆ ಲಾಟಿಗಳು ಇಟ್ಕೊಂಡಿದ್ದಾರೆ ನಮ್ಗೆ ವ್ಯವಸ್ಥೆ ಸರ್ಕಾರ ನಮ್ಗೆ ಏನಂತ ಗೊತ್ತಿಲ್ಲ ದರಿದ್ರ ಸರ್ಕಾರ ಈ ಪೊಲೀಸರನ್ನ ಅವತ್ತು ಅಲ್ಲಿ ಆಯೋಜನೆ ಮಾಡಿದ್ರೆ ಸಾವನ್ನ ಉಳಿಸ್ಬೋದಾಯ್ತು ಆ ವಿದ್ಯಾರ್ಥಿಗಳ ಬದುಕನ್ನು ಉಳಿಸ್ಬೋದಾಯಿತು ದೇಶ ಕಟ್ಟುವಂತ ಆ ವಿದ್ಯಾರ್ಥಿಗಳಿಗೆ ಜೀವನವನ್ನ ಕೊಡ್ಬೋದಾಯಿತು ಅದನ್ನ ಮಾಡಲಿಲ್ಲ ಇವತ್ತು ಸರ್ಕಾರ ಇವತ್ತು ನೋಡಿ ಅರೆಸ್ಟ್ ಮಾಡ್ತಾರೋ ಬಿಡ್ತಾರೋ ಇದು ಗೊತ್ತಿಲ್ಲ ನಮಗೆ ಸರ್ಕಾರ ಪದೇ ಪದೇ ಹೇಳ್ತಾ ಇದೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಪರ್ಮಿಷನ್ ಕೊಟ್ಟಿಲ್ಲ ಕೆಎಸ್ಇಎ ಸ್ಟೇಡಿಯಂ ಅಲ್ಲಿ ನಾವು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೀವು ಹೋಗ್ಬೇಕಾದ್ರೆ ಬೆಂಕಿ ಇಟ್ಟು ಪರ್ಮಿಷನ್ ಕೊಡಿ ನಾವು ಈಗ ಯಾವುದೋ ಹೋರಾಟಕ್ಕೆ ನಾವು ಪರ್ಮಿಷನ್ ಇಲ್ದೀರ ಬಂದ್ರೆ ಮೂರು ಬಸ್ಗಳು ತಂದಿರ್ಸ್ತೀರ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ತೀರಾ ಕರ್ಫ್ಯೂ ಹಾಕ್ತೀರಾ ನೀವು ಪರ್ಮಿಷನ್ ಕೊಟ್ಟಿಲ್ಲ ತಾನೇ ಎ ಹಾಕ್ಬೇಕಾಯ್ತು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಯಾಕೆ ಮಾಡಲಿಲ್ಲ ಯಾರು ಹೇಳಿದ್ರು ಸ್ವತಃ ನಿಮ್ಮ ಉಪಮುಖ್ಯಮಂತ್ರಿ ಹೋಗಿ ಅಲ್ಲಿ ಆರ್ ಸಿ ಬಿ ಬಾವುಟ ಇಟ್ಕೊಂಡು ಏನ್ ತಿರುಗಿಸಿದ್ದು ತಿರುಗಿಸಿದ್ದೆ ಅದು ಹೇಳಿದ್ರು ಈಗ ಅಲ್ಲ ಮಂದ್ಯ ಆ ರಾಯಲ್ ಚಾಲೆಂಜ್ ಪ್ರಮೋಷನ್ ಪ್ರಮೋಷನ್ಗೆ ಮಾಡಿದಂತ ಒಂದು ಟೀಮ್ ಇದು ಹೊಸ ಅಂಬಾಸಿಡರ್ ಈಗ ಹೊಸದಾಗಿ ಉಟ್ಕೊಂಡಿದ್ದಾರೆ ಇವರು ಅಂಬಾಸಿಡರ್ ಆಗಿ ನಮ್ಮ ಲೀಡರ್ ಹೇಳ್ತಾ ಇದ್ರು ಅಂತ ಆರ್ ಸಿ ಬಿ ಮಂಡ್ಯ ರಾಯಲ್ ಚಾಲೆಂಜ್ ಅದು ಈಗ ಎಲ್ ಆರ್ ಅಂದ್ರೆ ರಿಯಲ್ ಸಿ ಅಂದ್ರೆ ಕಲ್ಪ್ರಿಟ್ ಬಿ ಅಂದ್ರೆ ಆಫ್ ಬೆಂಗಳೂರು ರಿಎಲ್ ಕಲ್ಫ್ರಿಟ್ ಆಫ್ ಬೆಂಗಳೂರು ಮುಖ್ಯಮಂತ್ರಿ ಆರ್ ಸಿ ಬಿ ಅಂದ್ರೆ ರಿಎಲ್ ಕಲ್ಫ್ರಿಟ್ ಆಫ್ ಬೆಂಗಳೂರು ರಿಯಲ್ ಕಲ್ ಆಫ್ ಬ್ಯಾಂಗ್ಳೂರು ಇವ್ರ ಮೇಲೆ ದೇಶ ಆಗ್ತಾ ಇಲ್ಲ ಈಗ ಧೂವು ಗದ್ದು ಯಾರು ಮಾಡ್ಕೊಳ್ತೈತೆ ಕಮಿಷನರ್ ಆಯ್ತು ಡಿಸಿಪಿ ಆಯ್ತು ವಿಧಾನಸೌಧ ಕಡೆ ತಿಳ್ಕೊತೈತೆ ನೋಡಿ ಯಾವ ಮನಸ್ಸು ನಮ್ಮ ರಕ್ಷಣೆ ನನ್ನ ಯಾರು ಹೇಳ್ತಾ ಇದ್ರು ಯಾರು ಈ ವಿಧಾನಸೌಧಕ್ಕೆ ಬರಬೇಕಾದ್ರೆ ರಕ್ಷಣೆ ಕೊಡಬೇಕು ಮನೆಗೆ ಹೋಗಬೇಕಾದ್ರೆ ರಕ್ಷಣೆ ಕೊಡಬೇಕು ಕಾರ್ಯಕ್ರಮಕ್ಕೆ ರಕ್ಷಣೆ ಕೊಡಬೇಕು ನಮ್ಮ ರಕ್ಷಣೆಗೆ ಯಾರು ಅಂತ ಕೇಳ್ತಾ ಇದ್ರು ನಮ್ಮ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು ವಿ ಆರ್ ವಿತ್ ಪೊಲೀಸ್ ನಾವು ಈ ಇಶ್ಯೂಗೆ ಸಂಬಂಧಪಟ್ಟಂತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಿಮ್ಮ ಜೊತೆ ಇರ್ತೀರಿ ಪೊಲೀಸರ ಜೊತೆ ಇರ್ತೀರಿ ಪೊಲೀಸರ ಜೊತೆ ನಾವು ನಿಂತೀರಿ ಫೈಟ್ ಮಾಡ್ತೀರಿ ಯಾಕೆಂದ್ರೆ ನೀವು ತಪ್ಪಿತಸ್ತೀರಲ್ಲ ಇದರಲ್ಲಿ ನಿಮ್ ಪಾತ್ರ ಏನೂ ಇಲ್ಲ ಕ್ಲಿಯರ್ ಆಗೇ ಬರ್ತಿದ್ದಾರೆ ಯಾರೋ ನಮ್ಮ ವಿಧಾನಸೌಧ ಡಿಸಿಪಿ ಲೆಟ್ರಿ ಬಂದಿದ್ದಾರೆ ಒನ್ ಏಯರ್ ಎ ಪಾಯಿಂಟ್ ಒನ್ ಟೂ ತ್ರೀ ಫೋರ್ ಏನ್ ಬರೆದಿದ್ದಾರೆ ಇಲ್ಲಿ ಭದ್ರತೆಯನ್ನ ಕೊಡುವಂಥಕ್ಕೆ ನಮ್ಮಲ್ಲಿ ಇಲ್ಲ ಸಿಬ್ಬಂದಿ ಇಲ್ಲ ಮಾಡಿದ್ರೆ ನೀವು ಸಿಬ್ಬಂದಿ ಇಲ್ಲ ಅಂದಮೇಲೆ ನೀವೇನ್ ಕಾರ್ಯಕ್ರಮ ಮಾಡಿದ್ರಿ ಒಂದು ಸರ್ಕಾರ ನಡೆಯೋದು ಕಾನೂನು ಪ್ರಕಾರ ನಡೀಬೇಕು ಒಬ್ಬ ಕಾನೂನು ಪಾಲನೆ ಮಾಡುವಂತ ಒಬ್ಬ ಅಧಿಕಾರಿ ಆಗಲ್ಲ ಅಂತ ಕೊಟ್ಟ ಮೇಲೆ ನೀನು ಹೆಂಗಯ್ಯ ಮಾಡಿದೆ ಕಾರ್ಯಕ್ರಮನ ಯಾವ ಕಾನೂನು ಅಡಿಯಲ್ಲಿ ಮಾಡಿದೆ ನೀನ್ ಕಾರ್ಯಕ್ರಮ ದೇವ್ ನೋ ರೈಟ್ ಒಬ್ಬ ಕಾನೂನು ಪಾಲಕ ಕೊಟ್ಟಂತ ಒಂದು ಆದೇಶವನ್ನ ಯಾರಿದ್ರು ಇದ್ರು ಯಾಕಂದ್ರೆ ನೀವು ನೋಡಿದಿರ ಒಬ್ಬ ಮುಖ್ಯಮಂತ್ರಿ ಬೇಕಂದ್ರೆ ಒಬ್ಬ ಕಾನ್ಸ್ಟೇಬಲ್ ಹೋಗಿ ಯಾರು ಎಕ್ಟ್ ಮಾಡಿ ಅದು ಕಾನೂನು ಹಂಗೆ ಹೇಳ್ತದೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ ಕಾನ್ಸ್ಟೇಬಲ್ ಪಾಪ ನಮ್ಮ ರವಿ ಏನು ಮಾತಾಡಲಿಲ್ಲ ವಿಧಾನ ಪರಿಷತ್ತಲ್ಲಿ ಏನು ಮಾತಾಡಿಲ್ಲ ಏನು ಓಡಾಡಿಸಿದ್ರು ಓಡಾಡಿಸಿದ್ದೆ ಹಾ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಹಾಕೊಂಡು ಬಾರಿ ಗೀರಿ ಎಲ್ಲ ಗಳಿಸುತ್ತಾ ಅಷ್ಟಲ್ಲ ಈಗ ಹನ್ನೊಂದು ಜನ ಹನ್ನೊಂದು ಜನ ಮರ್ಡರ್ ಮಾಡಿದ್ದೀರ ಸರ್ಕಾರದ ಪ್ರಾಯೋಜಿತ ಇದೆ ಕೊನೆ ಇದು ಅನ್ನೊಂದು ಜನ ನಿಮ್ಗೇನ್ ಮಾಡಬೇಕು ನಿಮ್ಗೆ ಯಾವ ಗಾರಿ ತೋರಿಸಬೇಕು ಯಾವ ಕಬ್ಬಿನ ಗದ್ದೆ ತೋರಿಸಬೇಕು ಯಾವ ಇಟ್ಟಿಗೆ ಫ್ಯಾಕ್ಟ್ರಿ ತೋರಿಸಬೇಕು ಹೇಳಿ ನಾವು ನ್ಯಾಯ ಕೇಳ್ತಾ ಇದ್ದೀರಿ ರವಿನೂ ಎಂಎಲ್ಎನೇ ನೀವು ಎಂಎಲ್ಎನೆ ರವಿಗೊಂದು ಕಾನೂನು ನಿಮ್ಗೊಂದು ಕಾನೂನು ಇದೆಯಾ ಒಬ್ಬ ಅಧಿಕಾರಿ ರಿಪೋರ್ಟ್ ಕೊಟ್ಟ ಮೇಲೆ ಬಹಳ ಸಾಧ್ಯನೇ ಇಲ್ಲ ರೀ ಕಾನೂನು ಪ್ರಕಾರ ಮುಖ್ಯಮಂತ್ರಿಗೆಲ್ಲ ಯಾರಿಗೂ ಅಧಿಕಾರನೇ ಇಲ್ಲ ಒಬ್ಬ ಅಧಿಕಾರಿ ನನ್ನ ಕೈಲಿ ಆಗಲ್ಲ ಇಲ್ಲಿ ಅಂತ ಹೇಳಿದ ಮೇಲೆ ನೀವು ಹೆಂಗೆ ಮಾಡಿದ್ರಿ ಕಾರ್ಯಕ್ರಮ ಇದು ಈ ಹನ್ನೊಂದು ಜನರ ಸಾವಿನ ಮೇಲೆ ನೀವು ರಾಜ್ಯವನ್ನು ಆಳಕ್ಕಾಗಲ್ಲ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ಹನ್ನೊಂದು ಜನ ಸಾವಿನ ಮೇಲೆ ವಿದ್ಯಾರ್ಥಿಗಳ ಸಾವಿನ ಮೇಲೆ ರಾಜ್ಯವನ್ನು ಆಳಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಆ ಯೋಗ್ಯತೆಯನ್ನ ಕಳ್ಕೊಂಡಿದ್ದೀರಾ ನೀವು ಕಾನೂನು ಪ್ರಕಾರನೂ ಕೂಡ ಅಪರಾಧಿ ಆಗಿದ್ದೀರಾ ನೀವೇ ಹಾಕಿದ್ದೀರಾ ಇವತ್ತು ನಮ್ಮ ಹೇಳಿದ್ದೀರಾ ನಮ್ಗೇನು ಸಂಬಂಧ ಇಲ್ಲ ವಿಧಾನಸೌಧ ಕಾರ್ಯಕ್ರಮ ಮಾತ್ರ ನಮ್ದು ದೇಶೀಯ ಕಾರ್ಯಕ್ರಮ ನಮ್ಮದಲ್ಲ ಅಂತ ಮಾತಿನಲ್ಲಿ ಎಲ್ಲ ಕಡೆ ಬಂದಿದೆ ಟ್ವೀಟ್ ಮಾಡಿದ್ದೀರಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಉಪಮುಖ್ಯಮಂತ್ರಿ ಮಾಡಿದ್ದಾರೆ ನೋಡಿ ಈ ಕಾರ್ಯಕ್ರಮ ಬರೀ ವಿಧಾನಸೌಧ ವಿಧಾನಸೌಧ ಕಾರ್ಯಕ್ರಮ ಆದ ಅವ್ರು ಹೇಳಿರೋದು ಭಾಷಣ ಇಮಿಡಿಯೇಟ್ ಆಗಿ ಎಲ್ಲರನ್ನೂ ಕೂಡ ಗೆ ಬಂದಿ ಮುಖ್ಯಮಂತ್ರಿ ಹೇಳ್ತಾರೆ ಇದು ನನ್ನ ಕಾರ್ಯಕ್ರಮ ಯಾವುದು ವಿಧಾನಸೌಧದಲ್ಲಿರೋದು ನನ್ನ ಕಾರ್ಯಕ್ರಮ ಆ ಕಾರ್ಯಕ್ರಮ ಯಾವೊಂದು ಅಂತ ಹೇಳ್ತಾರೆ ಯಾವೊಂದು ಅಂದ್ರೆ ಯಾರ್ದು ಡೆಪ್ಟಿ ಸಿಎಂ ಟಿಸಿಎಂ ಅಲ್ಲಿ ಹೋಗಿದ್ದಾರೆ ನೋಡಿ ಮನುಷ್ಯತ್ವ ಇರುವಂತ ಮನುಷ್ಯ ನೋಡಿ ಸಾವಾಗಿರೋದು ಮೂರು ಹದಿನೈದಕ್ಕೆ ಫಸ್ಟ್ ಸಾವು ಮೂರು ಹದಿನೈದು ಇದೊಂದು ಕಾರ್ಯಕ್ರಮ ಮಾಡಿರೋದು ನಾಲ್ಕೂವರೆ ಐದು ಅಷ್ಟತ್ತು ಏಳೆಂಟು ಜನ ಸತ್ತೋಸೆ ತಿಂದಾಗ ಹನ್ನೊಂದು ಜನ ಹನ್ನೊಂದು ಜನ ಆರು ಗಂಟೆ ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅನ್ವಸ್ತಾರೆ ಇಲ್ಲಿ ದೇಶೀಯ ಸ್ಟೇಡಿಯಂ ದೀಕ್ಷಿತ್ ಕಾರ್ಯಕ್ರಮ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ ಒಂದು ಕೋಟಿ ರೂಪಾಯಿ ಪಟಾಕಿ ಒಂದು ಕೋಟಿ ರೂಪಾಯಿ ಪಟಾಕಿ ಸರ್ಕಾರ ನಾವು ಒಂದು ಕೋಟಿ ಅವ್ರ ಕುಟುಂಬ ಕೂಡಿ ಅಂತ ಹೇಳಿದ್ರು ಒಂದು ಕೋಟಿ ಪಟಾಕಿ ಹೊಡಿತಾರೆ ಒಂದು ಕೋಟಿ ಪಟಾಕಿ ಹನ್ನೊಂದು ಜನ ಸತ್ ಪಟಾಕಿ ಹೊಡಿತೀರಾ ಅಂತ ಹೇಳಿದ್ರೆ ನಿಮ್ ಮನುಷ್ಯತ್ವ ಇದೆಯಾ ಮಾನ ಮರ್ಯಾದೆ ಇದೆಯಾ ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ ಅಷ್ಟೊತ್ತೆ ಏನಾಗಲ್ಲ ನಿಮ್ಗೆ ಕಾನನೇ ಇಲ್ವಾ ನೀವೊಂದ್ ಸರ್ಕಾರನ ಈಗ ನಮ್ಗೇನು ಗೊತ್ತು ಕೆಲವರು ಹೇಳ್ತಾ ಇದಾರೆ ಪೊಲೀಸರು ಹೇಳಲಿಲ್ಲಂತೆ ಹನ್ನೊಂದು ಜನ ಸದ್ದಿರೋ ಪೊಲೀಸ್ ಪೊಲೀಸರು ಹೇಳಲಿಲ್ಲ ಅಂದ್ರೆ ಅದಕ್ಕೋಸ್ಕರ ಸಸ್ಪೆಂಡ್ ಹೋಗಿ ಅಂತ ಚಾನಲ್ ಅಲ್ಲಿ ನಿಮಿಷ ನಿಮಿಷಕ್ಕೂ ಕ್ಷಣ ಕ್ಷಣಕ್ಕೂ ಮಾಹಿತಿ ಬರ್ತಾ ಇದೆ ಕ್ಷಣ ಕ್ಷಣಕ್ಕೂ ಮೊಬೈಲ್ಗಳಲ್ಲಿ ಒಂದು ಟಿವಿ ನೋಡ್ಬೇಕಾಗಿ ಮೊಬೈಲ್ ಅಲ್ಲೇ ಬರ್ತೈತೆ ನಿಮ್ ಡಿಎಗಳು ಏನ್ ಮಣ್ಣು ತಿಂತ ಇದ್ರ ನಿಮ್ ಆಫೀಸರ್ಸ್ ಏನ್ ಮಣ್ಣು ತಿಂತ ಇದ್ರ ಬರ್ತಾ ಇತ್ತಲ್ಲ ಕಾರ್ಯಕ್ರಮ ರದ್ದು ಮಾಡಬೇಕು ಅಂತ ಜ್ಞಾನ ಇಲ್ಲ ನಿಮ್ಗೆ ಪರಿಜ್ಞಾನ ಇಲ್ವಾ ಸಿಎಂ ಸೆಕ್ರೆಟರಿ ಇನ್ನು ಯಾರೇ ಇರಲಿ ಇದು ಸರ್ಕಾರದ ಪ್ರಾಯೋಜಿತ ಕೊಲೆ ಎರಡು ಪ್ರಶ್ನೆ ಇಲ್ಲ ಅದಕ್ಕೆ ಅಪರಾಧಿಗಳು ನೀವೇ ನೀವಿಪ್ರೇ ಅಪರಾಧಿಗಳು ಕೂಡಲೇ ರಾಜೀನಾಮೆ ಕೊಡ್ಬೇಕು ನಾನು ಇನ್ನೂ ಒಂದು ಹೇಳಿದ್ದೀನಿ ಮತ್ತೆ ಸರ್ಕಾರ ಅಡಾಯಿಸ್ತಾನೆ ಚೀಫ್ ಸೆಕ್ರೆಟರಿ ಹಿಂದೆ ಹಿಡಿದು ಐಎಎಸ್ ಮಂತ್ರಿಗಳು ಎಲ್ಲ ಇದ್ವು ಇಡೀ ಸರ್ಕಾರನೇ ವಜಾ ಮಾಡ್ಬಿಡ್ಬೇಕು ಇಡೀ ಸರ್ಕಾರನೇ ವಜಾ ಮಾಡ್ಬೇಕು ಅವಾಗ ಈ ಆತ್ಮಗಳಿಗೆ ಶಾಂತಿಸಿದೆ ಅವಾಗ ಈ ಆತ್ಮಗಳಿಗೆ ಶಾಂತಿ ಶಾಂತಿಸ ಇಲ್ಲಾಂದ್ರೆ ಅವರು ಆ ಎಲ್ಲ ಜೀವಗಳು ಏನಿದೆ ಅವರೆಲ್ಲ ಯುವಕರು ವಿದ್ಯಾರ್ಥಿಗಳು ಅವರ ಆತ್ಮಹತ್ಯೆ ಶಾಂತಿ ಜೊತೆ ಬಂದು ಅವೆಲ್ಲರೂ ಕೂಡ ಪ್ರತಿಭಟನೆ ಯಾಕೆ ಮಾಡಿದರೆ ಅಂದ್ರೆ ನ್ಯಾಯಕೋಶ ಅವರು